ರಾಜ್ಯದ ಬೊಕ್ಕಸ ತುಂಬಿಸಿಕೊಳ್ಳಲು ಜಿಎಸ್‌ಟಿ ವ್ಯಾಪ್ತಿಗೆ ಒಳಪಡದಿರುವ ಸಣ್ಣ ವ್ಯಾಪಾರಿಗಳ ಬೇಕರಿ, ಕಾಂಡಿಮೆಂಟ್ಸ್ ಹಾಗೂ ಚಿಲ್ಲರೆ ವ್ಯಾಪಾರಿಗಳಿಗೆ ನೆಮ್ಮದಿ ಕೆಡಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕ್ರಮವನ್ನು ಖಂಡಿಸಿ ಇಂದು ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ನಡೆಸಲಾಯಿತು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರದ ಆರ್ಥಿಕ ಅವೈಜ್ಞಾನಿಕ ನೀತಿಗೆ ಸರ್ಕಾರದ ಆರ್ಥಿಕ ಅವ್ಯವಸ್ಥೆಗೆ ಜನಸಾಮಾನ್ಯ ಮೇಲೆ ಆರ್ಥಿಕ ಗಜಾಪರ ಮಾಡುತ್ತಿರುವ ಸರ್ಕಾರಗಳಿಗೆ, ಭ್ರಷ್ಟ ರಾಜಕೀಯ ಪಕ್ಷಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ಅನ್ಯಾಯ ಅನ್ಯಾಯ. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಸರ್ಕಾರದ ವಂಚನೆಗೆ, ಸರ್ಕಾರದ ಅವೈಜ್ಞಾನಿಕ ಆರ್ಥಿಕ ನೀತಿಗೆ, ಬೀದಿ ಪಾಲು ಮಾಡುವ ಸರ್ಕಾರದ ಅವೈಜ್ಞಾನಿಕ ಆರ್ಥಿಕ ನೀತಿಗೆ, ಅವೈಜ್ಞಾನಿಕ ಆರ್ಥಿಕ ನೀತಿಯನ್ನು ಹಿಂಪಡೆಯದಿದ್ದಲ್ಲಿ ಮುಂದಿನ ದಿನಗಳಲ್ಲಿ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಉಗ್ರ ಹೋರಾಟ, ಉಗ್ರ ಹೋರಾಟ,
ಅವೈಜ್ಞಾನಿಕ ಆರ್ಥಿಕ ನೀತಿ ಹಿಂಪಡೆಯದಿದ್ದಲ್ಲಿ ಮುಂದಿನ ದಿನಗಳಲ್ಲಿ
ಉಗ್ರ ಹೋರಾಟ, ಉಗ್ರ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೀದಿ ವ್ಯಾಪಾರಿಗಳು ಬೀದಿ ಪಾಲಾಗುವುದು ಯಾವುದೇ ಕಾರಣಕ್ಕೂ
ಬೇಡ ಬೇಡ
ಸಣ್ಣ ವ್ಯಾಪಾರಿಗಳು ಬೀದಿ ಪಾಲಾಗುವುದು ಯಾವುದೇ ಕಾರಣಕ್ಕೂ
ಬೇಡ ಬೇಡ.
ಪಕ್ಷಕ್ಕೆ ಗಜಾಪರ ಮಾಡುತ್ತಿರುವ ಸರ್ಕಾರದ ಏಕಪಕ್ಷೀಯ ನಿರ್ಧಾರಕ್ಕೆ.
ಧಿಕ್ಕಾರ ಧಿಕ್ಕಾರ. ಮೊದಲಿಗೆ ಈ Paytm ಅಂತ ಬಂದ್ಬಿಟ್ಟು ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ಭಾಳ ತೊಂದರೆ ಕೊಡ್ತು. Paytm ಬಂದು ಏನು ಹೇಳ್ತು ಅಂದರೆ, ನೀವು ನಮ್ಮಲ್ಲಿ ವ್ಯಾಪಾರ ಮಾಡಿದ್ರೆ ನಿಮಗೆ ಬೋನಸ್ ಪಾಯಿಂಟ್ ಸಿಗತ್ತೆ ಅಂತೇಳಿ ಆ ಬೀದಿ ಪರ ವ್ಯಾಪಾರಿಗಳು, ಸಾರ್ವಜನಿಕರಾಗಿರ್ಬೋದು, ಇವರೆಲ್ಲರಿಗೂ ಸಹ ಸುಳ್ಳನ್ನು ಹೇಳಿ ಒಂದು ವರ್ಷಗಳ ಕಾಲ ಅವ್ರಿಗೆ ಏನು ಒಂದು 1,000 ರೂಪಾಯಿ 2,000 ರೂಪಾಯಿ ಮೇಲೆ ಮಾಡಿದ್ರೆ ಏನು 3 ರೂಪಾಯಿ ಕೊಡೋದು, 5 ರೂಪಾಯಿ ಕೊಡೋದು ಈಗ ಮಾಡ್ತು. ಅದಾದಮೇಲೆ ಏನು ಮಾಡ್ತು ಅಂದರೆ ಗೂಗಲ್ ಪೇ ಮತ್ತು ಫೋನ್ಪೇ ಅನ್ನೋದು ಬಂತು. ಈ ಗೂಗಲ್ ಪೇ ಫೋನ್ಪೇ ಬಂದಾಗ ಏನಾಗೋಯ್ತು ಅಂದರೆ ಆ ಬ್ಯಾಂಕ್ಗಳು ಗೂಗಲ್ ಪೇ ಮತ್ತು ಫೋನ್ಪೇ ಮರ್ಜಾದರು. ಈಗ ಆದಾಗ ಏನಾಯಿತು ಅಂದರೆ ಅಲ್ಲೂ ಕೂಡ 1 ವರ್ಷ 2 ವರ್ಷ ಯಾವುದೇ ರೀತಿ ತೆರಿಗೆ ಮಾಡಲಿಲ್ಲ. ಇಲ್ಲಿ GST ಯಾರು ಮಾಡಿಸಿರ್ತಾರೆ ಅವ್ರಿಗೆ ಅನುಕೂಲ ಆಗಿದೆ ಹೊರತು ಈ ಸರ್ಕಾರಿ ಬೀದಿ ಪರ ವ್ಯಾಪಾರಿಗಳು, ಸಾರ್ವಜನಿಕ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಯಾವುದೇ ಒಂದು ಗೂಗಲ್ ಪೇ ಆಗಲಿ, ಫೋನ್ಪೇ ಆಗಲಿ, Paytm ಆಗಲಿ, ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿ ಪ್ರಚಾರ ಆಗಲಿ, ಇದಂದ್ರೆ ಏನು ಅನ್ನೋದನ್ನ ಯಾರಿಗೂ ಕೂಡ ಬೇರೆ ವಿಷಯವನ್ನು ತಿಳಿಸಿರಲಿಲ್ಲ. ಇದು ಕೂಡಲೇ ಇದ್ದಕ್ಕಿದ್ದಂಗೆ 40,000 50,000 ವ್ಯಾಪಾರಿಗಳ ಮೇಲೆ ಹಾಕಿದ್ರೆ ಆ ವ್ಯಾಪಾರಿಗಳೆಲ್ಲ ಎಲ್ಲೋಗ್ಬೇಕು? ನಿಮ್ಮ ಯಾರು ನಿಮಗೆ ಆ ಗೂಗಲ್ ಪೇ ಫೋನ್ಪೇ ಮಾಡುತ್ತೆ ಯಾರು ಹೇಳಿದವರು? ನೀವು ಒಂದು ಕಡೆ ಹೇಳ್ತೀರಾ ನೋಟು ಮುದ್ರಣ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀವಿ, ಪರಿಸರ ಉಳಿಸ್ತಾ ಇದ್ದೀವಿ, ಇದಕ್ಕೋಸ್ಕರ ನಾವು ಗೂಗಲ್ ಪೇ ಫೋನ್ಪೇ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ. ಆದರೆ ನೀವು ಗೂಗಲ್ ಪೇ ಫೋನ್ಪೇ ಎಲ್ಲ ಮಾಡಿಬಿಟ್ಟು ನೀವು ಈಗ ಯಾರ ಮೇಲೆ ತೆರಿಗೆ ಜಾಸ್ತಿ ಆಗ್ತಾ ಇದ್ದೀರಾ? ನೀವು ಸಾಮಾನ್ಯ ಜನಗಳ ಮೇಲೆ ತೆರಿಗೆ ಜಾಸ್ತಿ ಆಗ್ತಾ ಇದ್ದೀರಾ. ಇಲ್ಲಿ ಕೆಲವರು ಏನು ಮಾಡ್ತಾ ಇದ್ರು ಅಂದರೆ ಇದ್ರ ಬಗ್ಗೆ ಗೊತ್ತಿರೋರು ಫೋನ್ಪೇ ಗೂಗಲ್ ಮಾಡಿಸ್ಕೊತಾ ಇಲ್ಲ, ಕ್ಯಾಶ್ ವ್ಯವಹಾರ ಮಾಡ್ತಾಯಿದ್ರು. ಆದರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರು ಸಹ ಇದು ಯಾರು ಗೂಗಲ್ ಪೇ ಹಿಡ್ಕೊಂಡು ಗೂಗಲ್ ಪೇಲೇ ಎಲ್ಲ ಮಾಡಿಸ್ಕೊತಾ ಇದ್ರು. ಕೆಲವರು ಏನು ಬರ್ತಾಯಿದ್ರು, ಎಲ್ಲರೂ ಗೂಗಲ್ ಪೇ ಶುರು ಮಾಡೋದ್ರಿಂದ ಅವಕ್ಕೂ ಗೊತ್ತಿರಲಿಲ್ಲ ಪಾಪ. ಅವ್ನು ಯಾವ ಕಂಪ್ನಿಯವ್ನು ಬಂದ ಕೊಟ್ಟ, ನಮ್ಮದೊಂದು ಹಾಕಿ ಇದು ಎಲ್ಲ ಇದ್ರ ಮೇಲೆ ದುಡ್ಡು ಬ್ಯಾನ್ ಆಗುತ್ತೆ ಅಂತೆಲ್ಲ ಹೇಳಿ ಸುಳ್ಳನ್ನು ಹೇಳಿ ಈಗ ಸರ್ಕಾರ ಈ ರೀತಿ ಒಂದು ತೆರಿಗೆ ಮಾಡಿದೆ. ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಹೇಳುತ್ತೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಹೇಳುತ್ತೆ. ಕೂಡಲೇ ಈ ತೆರಿಗೆಗಳನ್ನ ಬ್ಯಾನ್ ಮಾಡಬೇಕು. ಆ ಬೀದಿ ವ್ಯಾಪಾರಿಗಳ ಮೇಲೆ ವಿಧಿಸಿದ್ರೆ ಅದು ಹಿಂತೆಗೋಬೇಕು. ಇಲ್ಲ ಅಂದರೆ ಈಗಾಗಲೇ ಕರ್ನಾಟಕಾದ್ಯಂತ ಹೋರಾಟ ನಡೀತೆ, ಇದು ಉಗ್ರ ಸ್ವರೂಪ ತಾಳತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಈ ಪ್ರತಿಭಟನೆಯ ವೇದಿಕೆಯಲ್ಲಿ ಅಧ್ಯಕ್ಷರಾದ S Balakrishna, Nalabeedi Ravi, Gurubasappa, Bogadi Siddegowda, Gopi palace Babu, Harish, Mahadevaswamy, Siddappa LIC, Govindaraju, Swamy, Channappa, Shivagowda, Prema Malini, Pushpalatha, Ramesh, Swamy guide, Madappa, Modi ಮುಂತಾದವರು ಇದ್ದರು.